ವಿನೋದ್, ಏನು ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಧಾನಸೌಧದಲ್ಲಿ ಸಂಪುಟ ಸಚಿವರ ಜೊತೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ. ಇನ್ನು ಚಳಿಗಾಲದ ಅಧಿವೇಶನ ಸಂಬಂಧ ಪೂರ್ವಭಾವಿಯಾಗಿ ಸಚಿವರ ಜೊತೆ ಸಭೆಯನ್ನ ನಡೆಸಲು ಸಿಎಂ ಸಿದ್ದರಾಮಯ್ಯ ಇಂದು ಸಭೆಯನ್ನ ಕರೆದಿರುವಂತದ್ದು. ಯಾವ್ಯಾವ ವಿಷಯಗಳ ಬಗ್ಗೆ ಇಂದು ಚರ್ಚೆಗಳಾಗ್ತವೆ ಅಂತ?
ಆ ಲಾವಣ್ಯ, ಫಸ್ಟ್ ಆಫ್ ಆಲ್ ಇಲ್ಲಿ ಒಂದು ಚಳಿಗಾಲ ಅಧಿವೇಶನ ಬಗ್ಗೆ ಈ ಒಂದು ಕ್ಯಾಬಿನೆಟ್ ಸಭೆ ಕರೆದಿಲ್ಲ. ಆ ಪ್ರತಿ ಹದಿನೈದು ದಿನಕ್ಕೂ ಒಂದ್ಸರಿ ಅಥವಾ ಪ್ರತಿ ಗುರುವಾರ ಈ ಒಂದು ರಾಜ್ಯ ಸಚಿವ ಸಂಪುಟ ಸಭೆ ನಡೆದಿದೆ. ಆ ಜೊತೆಗೆ ಸಚಿವ ಸಂಪುಟ ಸಹೋದ್ಯೋಗಿಗಳ ಸಮಾಲೋಚನೆ ಮಾಡೋಕ್ಕೆ ಒಂದು ಸಭೆಯನ್ನು ಕರೆದಿಲ್ಲ. ಇಲ್ಲಿ ಕೆಲವೊಂದಿಷ್ಟು ರಾಜ್ಯದ ಅಭಿವೃದ್ಧಿಗೆ ಮತ್ತೆ ಕೆಲವೊಂದಿಷ್ಟು ಬದಲಾವಣೆಗಳಿಗೆ ಮತ್ತೆ ಕೆಲವೊಂದಿಷ್ಟು ವಿಧೇಯಕಗಳಿಗೆ ತಿದ್ದುಪಡಿ ತರೋದಕ್ಕೆ ಈ ಒಂದು ಪ್ರತಿ ಗುರುವಾರ ಈ ಒಂದು ಕ್ಯಾಬಿನೆಟ್ ಸಭೆಯನ್ನ ಕರೆಯಲಾಗುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿ ಆ ಸಚಿವರ ಜೊತೆ ಸಮಾಲೋಚನೆ ಮಾಡಲ್ಲ. ಯಾಕಂದ್ರೆ ಸಚಿವರ ಜೊತೆ ಸಮಾಲೋಚನೆ ಮಾಡೋಕ್ಕೆ ಇದು ಪಕ್ಷದ ಆ ಕಾರ್ಯಾಲಯ ಇಲ್ಲದು ಅಲ್ಲ ಇದು. ಯಾಕಂದ್ರೆ ಸರ್ಕಾರದ ಒಂದು ವಿಧಾನಸೌಧ ಆಗಿರೋದ್ರಿಂದ ಇಲ್ಲಿ ಕೇವಲ ರಾಜಕೀಯ ರಾಜಕೀಯ ಅಲ್ಲ, ಕೇವಲ ಅಭಿವೃದ್ಧಿ ವಿಚಾರಕ್ಕೆ ಮತ್ತೆ ಕೆಲವೊಂದಿಷ್ಟು ಡೆವಲಪ್ಮೆಂಟ್ಗಳು ಮತ್ತೆ ಕೆಲವೊಂದಿಷ್ಟು ಅನುದಾನ ಬಿಡುಗಡೆ ಬಗ್ಗೆ ಮತ್ತೆ ಬಿಲ್ ಮಂಡನೆ ಬಗ್ಗೆ ಈ ಒಂದು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಆ ಹಲವು ಪ್ರಮುಖ ವಿಚಾರಗಳು ಬರ್ತವೆ. ಅಂದ್ರೆ ಟೆಕ್ ಇನ್ವೆಸ್ಟ್ಮೆಂಟ್ ಗೆ ಒಂದು ನೂರು ಕೋಟಿ ಬಿಡು ರಿಸರ್ವ್ ಇಡುವ ಸಾಧ್ಯತೆ ಇದೆ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ. ಜೊತೆಗೆ ಆ ಪ್ರಮುಖವಾಗಿ ಕೋಮುದ್ವೇಷ ಭಾಷಣ ಏನು ಮಾಡ್ತಾರೆ ಅಂತವ್ರ ಮೇಲೆ ಒಂದು ಕಠಿಣ ಕಠಿಣ ಕ್ರಮ ಕೈಗೊಳ್ಳಕ್ಕೆ ಆ ರಾಜ್ಯ ಸರ್ಕಾರ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಮಹತ್ವದ ಒಂದು ಡಿಸ್ಕಸ್ ಅನ್ನು ಮಾಡಿದೆ. ಯಾಕಂದ್ರೆ ಕೆಲವೊಂದಿಷ್ಟು ಈ ತರ ಕೆಲವೊಂದಿಷ್ಟು ಕಾಂಪ್ಲಿಕೇಟ್ ವಿಚಾರಗಳು ಬಂದಾಗ ಒಂದು ಗಂಟೆ ಎರಡು ಗಂಟೆಯಲ್ಲಿ ಮಾತ್ರ, ಎರಡು ಅವರ್ ಟೂ ಅವರ್ ಅಲ್ಲಿ ಆಗಲ್ಲ, ಜಾಸ್ತಿ ಹೊತ್ತು ಸಮಯ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಅದಕ್ಕೆ ಈ ಒಂದು ಕಾಯ್ದೆ ನಾವು ಜಾರಿಗೆ ತರಬೇಕಾದ್ರೆ ಕಾನೂನಲ್ಲಿ ಯಾವ ತರ ಅವಕಾಶ ಇದೆ ಮತ್ತೆ ಸಂವಿಧಾನದಲ್ಲಿ ಯಾವ ತರ ಅವಕಾಶ ಇದೆ ಮತ್ತೆ ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಕೆಲವೊಂದಿಷ್ಟು ಜನಗಳು P I L public interest litigation ಹಾಕುವ ಸಾಧ್ಯತೆಗಳಿದೆ, ಸ್ಟೇ ತರುವ ಸಾಧ್ಯತೆಗಳಿದೆ. ಜೊತೆಗೆ ಈ ಒಂದು ಬಿಲ್ ಅನ್ನ ಮಂಡನೆ ಮಾಡಿದ್ರೆ ಅದನ್ನ ರಾಜ್ಯಪಾಲರಿಗೆ ಕಳಿಸತಕ್ಕಂತ ಸಂದರ್ಭದಲ್ಲಿ ರಾಜ್ಯಪಾಲರು ಹೋಲ್ಡ್ ಇರ್ತಕ್ಕಂತ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಜೊತೆಗೆ ರಾಜ್ಯಪಾಲರು ಆ ಬಿಲ್ಗೆ ಅನುಮೋದನೆ ನೀಡದೇ ಇರಬಹುದು. ಸೊ ಹೀಗಾಗಿ ಈ ಎಲ್ಲ ಸಾಧಕ ಬಾಧಕಗಳು ಚರ್ಚೆ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರ ಈ ಬಿಲ್ ಬಗ್ಗೆ ಡಿಸ್ಕಸ್ ಮಾಡ್ತಿರೋದು ಇದೇ ಏನು ಮೊದಲೇನಲ್ಲ. ಕಳೆದ ಜೂನ್ ನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಗುರುವಾರದ ಕ್ಯಾಬಿನೆಟ್ ಅಲ್ಲಿ ಸಹ ಒಂದು ಈ ವಿಚಾರ ಬಗ್ಗೆ ಪ್ರಾಥಮಿಕವಾಗಿ ಆ ಕರಡು ಸಮಿತಿ ಮಾಡಿದ ಕರಡು ಸರಿ ಅಂದ್ರೆ ಕರಡು ಮಾಡೋಕ್ಕೆ ಒಂದು ಸಭೆಯ ಅಂದಿನ ಸಭೆಯಲ್ಲಿ ಡಿಸ್ಕಸ್ ಆಗಿತ್ತು. ಅದಾದ ಬಳಿಕ ಒಂದು ಅವತ್ತಿನ ಸೂಚನೆ ಕೊಡ್ತಂದ್ರೆ ಇದನ್ನ ಜಾರಿ ಮಾಡಿದ್ರೆ ಯಾವ ತರ ಆಗ್ಬೋದು, ಏನು ಇಂಪ್ಲಿಮೆಂಟ್ ಆಗ್ಬೋದು, ಸಾಧಕ ಬಾಧಕಗಳು ಚರ್ಚಿಸಿ ಒಂದು ವರದಿ ಕೊಡುವಂತೆ ರಾಜ್ಯ ಸರ್ಕಾರ ಅಧಿಕಾರಿಗಳಿಗೆ ಸೂಚನೆ ನೀಡಿತು. ಸೊ ಹೀಗಾಗಿ ಎಲ್ಲ ಚರ್ಚೆ ಆದ ಬಂದ ನಂತರ ಇದೀಗ ಒಂದು ಆ ಶೇಕಡ ತೊಂಬತ್ತರಷ್ಟು ಕೆಲಸ ಮುಗಿದಿದೆ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆದ್ರೆ ಆ ಇದಕ್ಕೆ ಅನುಮೋದನೆ ನೀಡಿದೆ ಅಂದ್ರೆ ಆಬ್ವಿಯಸ್ಲಿ ಅನುಮೋದನೆ ನೀಡೇ ನೀಡ್ತಾರೆ. ಈ ಅನುಮೋದನೆ ಆದ ಬಳಿಕ ಆ ಚಳಿಗಾಲ ಅಧಿವೇಶನದಲ್ಲಿ ಅಂದ್ರೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಒಂದು ಚಳಿಗಾಲ ಅಧಿವೇಶನದಲ್ಲಿ ಈ ಒಂದು ಬಿಲ್ ಪ್ರಸ್ತಾಪ ಆಗಲಿ. ಒಂದ್ ವೇಳೆ ಈ ಒಂದು ಬಿಲ್ ಪ್ರಸ್ತಾಪ ಆದ್ರೆ ಅದಕ್ಕೆ ಕೆಲವೊಂದಿಷ್ಟು ನಾಯಕರು, ವಿರೋಧ ಪಕ್ಷದ ನಾಯಕರು ಯಾವ ತರ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಯಾಕಂದ್ರೆ ಪ್ರತಿ ಸರಿ ಈ ತರ ಒಂದು ಕೆಲವೊಂದಿಷ್ಟು ಬಿಲ್ಗಳು ಬಂದಾಗ ಅದು ಹಿಂದುತ್ವ ಬಿಜೆಪಿ ಸರ್ಕಾರ, ಹಿಂದುತ್ವ ಬಿಜೆಪಿ ಪಾರ್ಟಿ ಈಗ ಹಿಂದುತ್ವ ಮೇಲೆ ಡಿಪೆಂಡ್ ಆಗಿದೆ. ಸೊ ಹೀಗಾಗಿ ಇದು ಹಿಂದೂಗಳ ಮತ್ತು ಹಿಂದುತ್ವವನ್ನು ಹತ್ತಿಕ್ಕಲು ಈ ತರ ಒಂದು ರಾಜಕಾರ ಆ ಬಿಲ್ ಅನ್ನು ತರ್ತಾ ಇದೆ ಅನ್ನುವ ನಿಟ್ಟಿನಲ್ಲಿ ಇದಕ್ಕೆ ವಿರೋಧ ಮಾಡುವ ಸಾಧ್ಯತೆಗಳು ಮತ್ತೆ ಸಭಾತ್ಯಾಗ ಮಾಡುವ ಸಾಧ್ಯತೆಗಳ ಜೊತೆಗೆ ಸಭೆ ಅಂದ್ರೆ ಅಧಿವೇಶನದ ಬಾವಿಗಳು ಪ್ರತಿಭಟನೆ ಪ್ರತಿಭಟನೆ ಮಾಡುವ ಸಾಧ್ಯತೆಗಳು ಮತ್ತೆ ಬಿಲ್ ಮಂಡನೆ ಆಗುವಂತ ಸಂದರ್ಭದಲ್ಲಿ ಒಂದು ಜೋರಾದ ಗದ್ದಲ ಮಾಡುವ ಸಾಧ್ಯತೆಗಳಿದೆ. ಸೊ ಹೀಗಾಗಿ ಇಷ್ಟೆಲ್ಲ ಘಟನೆಗಳು ಆಗುವ ಸಾಧ್ಯತೆ ರಾಜ್ಯ ಸರ್ಕಾರಕ್ಕೂ ಇದು ಅರಿವಿದೆ. ಯಾಕಂದ್ರೆ ಆ ಇದೀಗ ಕೆಲವಷ್ಟು ಹಿಂದೂಪರ ಸಂಘಟನೆಗಳ ಮೇಲೆ, ಹಿಂದೂಪರ ನಾಯಕರ ಮೇಲೆ ರಾಜ್ಯ ಸರ್ಕಾರ ಕೇಸ್ ಹಾಕ್ತಕ್ಕಂಥ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ರಾಜ್ಯ ಸರ್ಕಾರ ಬಂದಾದ ನಂತರ ಸಾಕಷ್ಟು ಹಿಂದೂ ಹಿಂದೂಪರ ಸಂಘಟನೆಗಳ ಮುಖಂಡರ ಮೇಲೆ ಕೇಸ್ ಹಾಕತಕ್ಕಂಥ ಪ್ರಮುಖ ಘಟನೆಗಳು ನಮ್ಮ ಕಣ್ಣೆದುರಿಗೆ ಕಾಣ್ತಿದ್ದೇವೆ. ಸೊ ಹೀಗಾಗಿ ಒಂದ್ ವೇಳೆ ಈ ಬಿಲ್ ಪಾಸ್ ಆಗುತ್ತೆ, ಇವತ್ತೇನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಸಿಗುತ್ತೆ, ಅದರ ಅನುಮೋದನೆ ಸಿಗುತ್ತೆ. ಆದ್ರೆ ಕ್ಯಾಬಿನೆಟ್ ಅನುಮೋದನೆ ಸಿಕ್ಕ ನಂತರ ಈ ವಿಧಾನಸಭೆಯಲ್ಲಿ ಅನುಮೋದನೆ ಆಗ್ಬೇಕಲ್ಲ, ವಿಧಾನಸಭೆಯಲ್ಲಿ ಆಬ್ವಿಯಸ್ಲಿ ಅನುಮೋದನೆ ಆಗೇ ಆಗ್ತದೆ. ಯಾಕಂದ್ರೆ ಕಾಂಗ್ರೆಸ್ ಒಂದೂರ ಮೂವತ್ತಾರಕ್ಕೂ ಹೆಚ್ಚು ಸೀಟ್ಗಳಿದೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಅವ್ರಿಗೆ ಅನುಮೋದನೆ ಆಗುತ್ತೆ. ಬಟ್ ಅನುಮೋದನೆ ಆಗ್ತಕ್ಕಂತ ಒಂದು ಸಂದರ್ಭದಲ್ಲಿ ಸಾಕಷ್ಟು ತೊಡಕುಗಳು ಆಗುವ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ನಾನು ಅವಾಗಲೇ ಹೇಳ್ದಂಗೆ ವಿಪಕ್ಷಗಳು ಸಭಾತ್ಯಾಗ ಮಾಡಬಹುದು, ಜೊತೆಗೆ ಆ ಒಂದು ಬಿಲ್ ಪ್ರತಿಯನ್ನು ಹರಿದು ಸದನದ ಬಾವಿಗೆ ಪ್ರೊಟೆಸ್ಟ್ ಮಾಡಬಹುದು, ಜೊತೆಗೆ ಆ ಒಂದು ಬಿಲ್ ಬಿಲ್ ಮಂಡನೆ ಮಾಡಲಿಕ್ಕೆ ಅವಕಾಶಗಳು ನೀಡದೇ ಇರಬಹುದು, ಜೊತೆಗೆ ಅದಕ್ಕೆ ಕೆಲವೊಂದಿಷ್ಟು ಸಾಧಕ ಬಾಧಕಗಳು ಇರ್ತವೆ. ಸೊ ಹೀಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ಇಂದು ಆ ಚರ್ಚೆ ಆಗಲಿದೆ. ಇನ್ನು ಪ್ರಮುಖವಾಗಿ ಈ ಬಿಲ್ ಒಂದು ವೇಳೆ ಮಂಡನೆ ಆದ್ರೆ ಆ ಒಂದು ಬಿಲ್ಗೆ ಹಿಂದೂ ಪರ ಸಂಘಟನೆಗಳು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಅದು ಮುಖ್ಯ ಅಲ್ವಾ ಕಿತ್ತೂರು ಲಾವಣ್ಯ. ಸೊ ಹಾಗಾಗಿ ಕೆಲವೊಂದಿಷ್ಟು ಬಿಲ್ ಮಂಡನೆ ಆದ ಪ್ರತಿಭಟನೆಗಳು, ಕೆಲವೊಂದಿಷ್ಟು ಕಿಚ್ಚುಗಳು ಏರೋದು ಸರ್ವೇ ಸಾಮಾನ್ಯ. ಆದ್ರೆ ಈ ಬಿಲ್ ಮಂಡನೆ ಇವತ್ತು ಆದರೂ ಸಹ ಒಂದು ಹಿಂದೂ ಪರ ಸಂಘಟನೆಗಳು ಮತ್ತೆ ನಮ್ಮ ಮೇಲೆ ನಮ್ಮನ್ನು ಹತ್ತಿಕ್ಕುವ ಕೆಲಸ ಮಾಡ್ತಿದ್ದಾರೆ, ನಮ್ಮ ಹೋರಾಟದ ಹಕ್ಕನ್ನು ಕಸಿದುಕೊಳ್ತಿದ್ದಾರೆ, ರಾಜ್ಯ ಸರ್ಕಾರ ಆ ರಾಜ್ಯದ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಮಾತೇ ಆಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಇಂಥ ಒಂದು ಮಾತುಗಳನ್ನ ಆಡಿಕೊಂಡು ಮತ್ತೆ ಪ್ರೊಟೆಸ್ಟ್ ಮಾಡತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಜೊತೆಗೆ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳುವ ಹಿಂದೂಪರ ಸಂಘಟನೆ ಬೀದಿಗಿಳುವ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ಸೊ ಹೀಗಾಗಿ ಇಂಥ ವಿಚಾರಗಳೆಲ್ಲ ಸೂಕ್ಷ್ಮವಾಗಿ ಮಾತಾ ಚರ್ಚೆ ಮಾಡಬೇಕು. ಯಾಕಂದ್ರೆ ಇಂಥ ವಿಚಾರಗಳು ಸೂಕ್ಷ್ಮವಾಗಿ ಬಂದಾಗ ಕೇವಲ ಸಚಿವ ಸಂಪುಟ ಸಹೋದ್ಯೋಗಿಗಳು ಅಷ್ಟೇ ಇಲ್ಲಿ ಚರ್ಚೆ ಮಾಡಲ್ಲ. ಕ್ಯಾಬಿನೆಟ್ ಅಲ್ಲಿ ಕೆಲವೊಂದಿಷ್ಟು ಲಾ ಅಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ಗಳು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವರುಗಳ ಕೆಲವು ಸೆಕ್ರೆಟರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಕಾನೂನು ತಜ್ಞರು ಸಹ ಒಂದು ಕ್ಯಾಬಿನೆಟ್ ನಲ್ಲಿ ಇರುವ ಸಾಧ್ಯತೆಗಳೇ ಇದೆ. ಆದ್ರೆ ಇರ್ತಾರಿಲ್ಲಂತೂ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಇರುವ ಸಾಧ್ಯತೆಗಳು. ಯಾಕಂದ್ರೆ ಪ್ರಥಮ ಹಂತದಲ್ಲಿ ಅವ್ರ ಜೊತೆ ಒಂದು ರಾಜ್ಯ ರಾಜ್ಯ ಸಚಿವ ಸಂಪುಟ ಅಂದ್ರೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವ ಎಚ್ ಕೆ ಪಾಟೀಲ್ ಅವರು ಪ್ರಮುಖವಾಗಿ ಸಭೆಯನ್ನು ಮಾಡ್ತಾರೆ. ಸಭೆ ನಂತರ ಒಂದು ರೂಪುರೇಷೆಗಳ ಚರ್ ರೆಡಿ ಆಗುತ್ತೆ. ರೂಪುರೇಷೆಗಳು ರೆಡಿ ಆದ್ಮೇಲೆ ಅಲ್ವಾ ಕ್ಯಾಬಿನೆಟ್ ಬರೋದು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಹೆಚ್ಚಿನ ಮಾಹಿತಿಗೆ ಏನಾದ್ರು ಸಿಎಂ ಸಿದ್ದರಾಮಯ್ಯ ಅವರು ಕೆಲವೊಂದಿಷ್ಟು ಸಚಿವರುಗಳು ಏನಾದ್ರು ಇಲ್ಲಪ್ಪ ನಮ್ಗೆ ಇದರಲ್ಲಿ ಡೌಟ್ ಇದೆ, ಇನ್ನು ನಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಂತ ಅನ್ನುವ ನಿಟ್ಟಿನಲ್ಲಿ ಏನಾದ್ರೂ ಹೇಳಿದ್ರೆ ಅಂತ ಒಂದು ಸಂದರ್ಭದಲ್ಲಿ ಮತ್ತೆ ಕಾನೂನು ಇಲಾಖೆ ಅಧಿಕಾರಿಗಳು ಮತ್ತೆ ಕೆಲವೊಂದಿಷ್ಟು ಅಡ್ವೊಕೇಟ್ಗಳು, ಕೆಲವೊಂದಿಷ್ಟು ಸೀನಿಯರ್ ಪೊಲೀಸ್ ಆಫೀಸರ್ಸ್ಗಳು ಮತ್ತೆ ರಿಟೈರ್ಡ್ ಸೀನಿಯರ್ ಆಫೀಸರ್ಸ್ಗಳು ಇವರುಗಳನ್ನ ಕರೆಸಿ ಚರ್ಚೆ ಮಾಡುವ ಸಾಧ್ಯತೆ ಮತ್ತೆ ಅವ್ರ ಹತ್ರ ಸಜೆಷನ್ ತೆಗೆದುಕೊಳ್ಳುವ ಸಾಧ್ಯತೆಗಳು. ಇನ್ನು ಮತ್ತೊಂದು ಕಡೆ ಏನಾದ್ರೂ ಇವತ್ತಿನ ಕ್ಯಾಬಿನೆಟ್ ಏನಾದ್ರು ಅಪೂರ್ಣವಾದರೆ ಮತ್ತೆ ಒಂದು ಸಮಿತಿ ರಚನೆ ಮಾಡಿ ಸಮಿತಿಯಲ್ಲಿ ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಆ ನಿವೃತ್ತ ಅಂದ್ರೆ ಹೈಕೋರ್ಟ್ನ ನಿವೃತ್ತ ನ್ಯಾಯ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡುವ ಸಾಧ್ಯತೆ ಇರುತ್ತೆ. ಆ ಒಂದು ಕಮಿಟಿಯಲ್ಲಿ ಆ ಒಂದು ಚರ್ಚೆ ಮಾಡಿ ಒಂದು ರೂಪುರೇಷೆಗಳು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ವರದಿ ಕೊಡುವ ಸಾಧ್ಯತೆಗೂ ದಟ್ಟವಾಗುತ್ತೆ. ಸೊ ಹೀಗಾಗಿ ಇವತ್ತಿರತಕ್ಕಂಥ ಒಂದು ಕ್ಯಾಬಿನೆಟ್ ಸಭೆ ಇಡೀ ಒಂದು ಆ ವಿರೋಧ ಪಕ್ಷಗಳಾಗಲಿ ರಾಜ್ಯದ ಜನತೆ ಮತ್ತು ಹಿಂದೂಪರ ಸಂಘಟನೆಗಳು ಪ್ರಮುಖವಾಗಿ ಕಣ್ಣಿಟ್ಕೊಂಡು ಕಾದು ಕೂತಿವೆ. ಸೊ ಹಾಗಾಗಿ ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುತ್ತಾ, ಚರ್ಚೆ ಆಗಿ ಬಿಲ್ಗೆ ಸಿದ್ಧತೆಗಳು ಸಿಗುತ್ತಾ, ಕೆಲವೊಂದಿಷ್ಟು ರೂಪುರೇಷೆಗಳು ಬಿಲ್ ನ ಬ್ಲೂ ಪ್ರಿಂಟ್ ರೆಡಿ ಆಗತ್ತಾ ಅನ್ನೋದು ಕಾದು ಹುಡುಕಿದೆ ಕಿತ್ತೂರು ಲಾವಣ್ಯ.
ವಿನೋದ್, ಮತ್ತೆ ಇನ್ನೊಂದು, ಈಗಾಗಲೇ ವಿಪಕ್ಷಗಳು ಕೂಡ ಏನು ಚಳಿಗಾಲದ ಅಧಿವೇಶನಕ್ಕೆ ಏನೆಲ್ಲ ಚರ್ಚೆಗಳನ್ನ ಮಾಡಬೇಕು ಎಂಬ ತಯಾರಿಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ನಿನ್ನೆ ಕೂಡ ಕೋರ್ ಕಮಿಟಿ ಮೀಟಿಂಗ್ ಅನ್ನ ಜೆಡಿಎಸ್ ಪಕ್ಷದಿಂದ ಕೂಡ ಆಯೋಜನೆಯನ್ನ ಮಾಡಲಾಗಿತ್ತು. ಇನ್ನು ವಿಪಕ್ಷಗಳು ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾವೆ ಚಳಿಗಾಲದ ಅಧಿವೇಶನಕ್ಕೆ ಅಂತ?
ಒಂದು ಲಾವಣ್ಯ, ನಮ್ಮ ರಾಜ್ಯಕ್ಕೆ ಎಂಥ ದುರ್ದೈವ ಸಂಗತಿ ಬಂದ್ರೆ ನಿಜಕ್ಕೂ ಈ ಒಂದು ವಿಚಾರ ನಮ್ಗೆ ಹೇಳಕ್ಕೆ ಒಂದು ಆಸ್ ಎ ಜರ್ನಲಿಸ್ಟ್ಗಳಾಗಿ ನಮ್ಗೆ ಹೇಳಕ್ಕೆ ಒಂಥರ ಬೇಜಾರು ಅನ್ಸುತ್ತೆ. ಯಾಕಂದ್ರೆ ಈಗ ನೋಡಿ ಪ್ರಮುಖ ನಾಯಕರು, ಯಾಕಂದ್ರೆ ವಿಧಾನಸಭೆಯಲ್ಲಿ ಕಳೆದ ಆ ವಿಧಾನಸಭೆಯಲ್ಲಿ ಇರ್ತಕ್ಕಂತ ಒಂದು ಸೀನಿಯರ್ಗಳು ಇವಾಗ ಇರ್ತಕ್ಕಂಥ ಸೀನಿಯರ್ ನಿಜಕ್ಕೂ ಇದು ರಾಜ್ಯದ ಸಮಸ್ಯೆಗೆ ಒಂದು ಆ ಸ್ಪಂದನೆ ಸಿಗುತ್ತಾ ಅನ್ನೋದು ಕಾದು ನೋಡ್ಕ. ಯಾಕಂದ್ರೆ ಘಟಾನುಘಟಿಗಳ ನಾಯಕರುಗಳೇ ಯಡಿಯೂರಪ್ಪ, ಬೊಮ್ಮಾಯಿ, ಕುಮಾರಸ್ವಾಮಿ, ಆ ಇಂಥ ನಾಯಕರುಗಳೇ ಒಂದು ಸಭೆಯಲ್ಲಿ ಇಲ್ಲ ಅಂದ್ರೆ ನಿಜಕ್ಕೂ ಇದು ಎಂತ ಒಂದು ಅಧಿವೇಶನ, ನಿಜಕ್ಕೂ ಇದು ಒಂದು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಒಂದು ಚರ್ಚೆ ಮಾಡೋಕ್ಕೆ ಅಂತ ಧ್ವನಿ ಗಟ್ಟಿ ಗಟ್ಟಿ ಧ್ವನಿ ಎತ್ತಕ್ಕೆ ಆ ಘಟಾನುಘಟಿಗಳ ನಾಯಕರು ಇಲ್ಲದಂತಹ ಒಂದು ಅಧಿವೇಶನ ಇದು ಆಗಿ ಆಗಲಿದೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ದಾಖಲಾತಿಗಳ ಮುಖಾಂತರ ಒಂದು ರಾಜ್ಯ ಸರ್ಕಾರ ನಿಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸಗಳು ಮಾಡ್ತಾ ಇದ್ರು. ಇನ್ನು ಮತ್ತೊಂದು ಕಡೆ ಆ ಬಸವರಾಜ ಬೊಮ್ಮಾಯಿ ಆಗಿರಲಿ, ಅವರು ಸಹ ಒಂದು ಅನುಭವಿ ರಾಜಕಾರಣಿ, ಜೊತೆಗೆ ಅವ್ರಿಗೂ ಸಹ ಒಂದು ಸಾಕಷ್ಟು ದಾಖಲಾತಿಗಳು ಮತ್ತೆ ಅವರೇ ಒಂದು ಚಾಣಕ್ಯ ಚಾಣಕ್ಯ ಅವರದೇ ಓನ್ ಚಾಣಕ್ಯತೆಯಿಂದ ಒಂದು ರಾಜ್ಯ ಸರ್ಕಾರ ನಿಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸಗಳು ಮಾಡಿದ್ರು. ಇನ್ನು ಜೊತೆಗೆ ಆ ಬಿ ಎಸ್ ವೈ ಆ ಬಿ ಎಸ್ ಯಡಿಯೂರಪ್ಪನು ಸಹ ಒಂದು ತಮ್ಮದೇ ಆದ ಅನುಭವ ಹೊಂದಿ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಛಾಪನ್ನು ಮೂಡಿಸಿ ಅವರು ಸಹ ಒಂದು ಸುದೀರ್ಘವಾದ ರಾಜಕಾರಣವನ್ನು ಕಂಡಿದ್ದಾರೆ. ಸೊ ಹಾಗಾಗಿ ಎಲ್ಲ ವಿಚಾರಗಳು ಸುದೀರ್ಘವಾಗಿ ಚರ್ಚೆ ಮಾಡ್ಕೋತಾರೆ. ಆದ್ರೆ ಇಂದಿನ ಒಂದು ಅಧಿವೇಶನ ಹಂತ ನಾಯಕರುಗಳು ಯಾರಿದ್ದಾರೆ ಲಾವಣ್ಯ, ನಿಜಕ್ಕೂ ಇದು ಅಷ್ಟೊಂದು ಆಸ್ ರಾಜ್ಯ ಜನತೆ ಥಿಂಕ್ ಮಾಡ್ತಿದ್ದು ಕೆಲವಷ್ಟು ಜನಗಳ ಮಾತುಗಳ ಪ್ರಕಾರ ಇದು ಆ ಆ ಒಂದು ರೇಂಜ್ಗೆ ಅಷ್ಟೊಂದು ಏನು ಗಟ್ಟಿ ಇಲ್ಲ, ಅಷ್ಟೊಂದು ಘಟಾನುಘಟಿ ನಾಯಕಗಳಿಲ್ಲ ಅನ್ನುವ ನಿಟ್ಟಿನ ಜ ನಿಟ್ಟಿನಲ್ಲಿ ರಾಜ್ಯ ಜನರು ಮನಸ್ಥಿತಿ ಬಂದಿದ್ದಾರೆ. ಯಾಕಂದ್ರೆ ಆರ್ ಅಶೋಕ್ ಆಗಿರ್ಬೋದು, ಆ ಜೊತೆಗೆ ಈ ಕಡೆ ಯತ್ನಾಳ್ ಆಗಿರ್ಬೋದು, ಇನ್ನು ಈ ಕಡೆ ಮತ್ತೆ ಆ ಅಶ್ವಥ್ ನಾರಾಯಣ ಆಗಿರ್ಬೋದು, ಇವ್ರಿಗೋಸ್ಕರ ಒಂದು ಮಾತಾಡ್ತಾರೆ, ಇಲ್ಲ ಅನ್ನಲ್ಲ. ಆದ್ರೆ ಒಂದು ರಾಜಕೀಯವಾಗಿ ಮಾತಾಡೋದಕ್ಕೂ ಯಾವ್ದು ಸಮಸ್ಯೆಯಾಗಿ ಮಾತಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಲಾವಣ್ಯ. ಯಾಕಂದ್ರೆ ಒಂದು ಆ ವಿಶೇಷವಾಗಿ ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಒಂದು ಚಳಿಗಾಲ ಅಧಿವೇಶನಕ್ಕೆ ಒಂದು ಇತಿಹಾಸ ಇದೆ. ಯಾಕಂದ್ರೆ Yediyurappa C M twenty twenty government ಅಲ್ಲಿ ಎರಡ್ ಸಾವಿರದ ಆರರಲ್ಲಿ ಟ್ವೆಂಟಿ ಟ್ವೆಂಟಿ ಗೌರ್ಮೆಂಟ್ ಅಲ್ಲಿ ಸಿಎಂ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಉತ್ತರ ಕರ್ನಾಟಕ ಸಮಸ್ಯೆಗೆ ನಾವು ಚರ್ಚೆ ಮಾಡಬೇಕು, ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಸುಮಾರು ಅಂದಿನ ಕಾಲದಲ್ಲಿ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಆ ಒಂದು ಸುವರ್ಣಸೌಧ ನಿರ್ಮಾಣ ಮಾಡುದು. ಆದ್ರೆ ಆ ಒಂದು ನಿರ್ಮಾಣ ಆದ ಬಳಿಕ ಎಷ್ಟರ ಮಟ್ಟಿಗೆ ನೀವು ನೋಡಿದಾಗ, ಯಾಕಂದ್ರೆ ನೀವು ಸುಮಾರು ವರ್ಷಗಳಿಂದ ಒಂದು ಮಾಧ್ಯಮ ಮಾಧ್ಯಮ ಲೋಕದಲ್ಲಿ ನೀವು ಕೆಲಸ ಮಾಡ್ತೀರಿ, ಎಷ್ಟರ ಮಟ್ಟಿಗೆ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ಆಗುತ್ತೆ ಲಾವಣ್ಯ ಅಲ್ಲಿ? ನಿಜಕ್ಕೂ ಇದು ಅಲ್ಲಿ ಆ ನಡೆಯತ್ತೆ, ಏನು ನಡೆಸಬೇಕನ್ನುವ ಕಾರಣಕ್ಕೆ ಅವರು ನಡೆಸ್ತಾರೆ, ನೋಡ್ತಿರ್ಬೋದು. ಯಾಕಂದ್ರೆ ಒಂದು ಕಡೆ ಈ ಒಂದು ಕ್ಯಾಬೆ ಆ ಒಂದು ಅಧಿವೇಶನ ಅನ್ನೋದು ಕೇವಲ ಒಂದು ರಾಜಕೀಯ ಕೆಸರಾಟಕ್ಕೆ ಸೀಮಿತ ಆಗಿರುತ್ತೆ. ಅಂದ್ರೆ ಈಗ ನೋಡ್ಬೋದು, ಇವತ್ತು ಈಗ ನಡ್ತಕ್ಕಂಥ ಒಂದು ಕ್ಯಾಬಿನೆಟ್ ಅಂದ್ರೆ ಆ ಅಧಿವೇಶನದಲ್ಲಿನೇ ಸಹ ಒಂದು ವಿರೋಧ ಪಕ್ಷ ಕುರ್ಚಿ ವಿಚಾರ ಕಿತ್ತ ಕುರ್ಚಿ ಕಿತ್ತಾಟದ ಬಗ್ಗೆ ಚರ್ಚೆ ಮಾಡೇ ಮಾಡ್ತಾರೆ, ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ. ಯಾಕಂದ್ರೆ ಇಂಥ ವಿಚಾರಗಳು ಶೂನ್ಯ ವೇಳೆ ಅಂದ್ರೆ ಝೀರೋ ಅವರ್ಸ್ ಅಲ್ಲಿ ಈ ವಿಚಾರ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆಗಳು ಮತ್ತೆ ಇಂಥ ವಿಚಾರಗಳ ಚರ್ಚೆ ಒಂದು ಗದ್ದಲಗಳು ಸರ್ವೇ ಸಾಮಾನ್ಯ ಆಗೋದು. ಸೊ ಹೀಗಾಗಿ ಈ ಒಂದು ವಿಪಕ್ಷಗಳು ಈಗಾಗಲೇ ಒಂದು ಜೆಡಿಎಸ್ ಮತ್ತೆ ಬಿಜೆಪಿ ಒಂದು ಸಮನ್ವಯ ಸಮಿತಿಯನ್ನು ಸಮನ್ವಯ ಸಭೆಯಲ್ಲಿ ಚರ್ಚೆ ಮಾಡಿ ಹೇಗೆ ನಾವು ವಿಪಕ್ಷವನ್ನು ಕಟ್ಟಿ ಹಾಕ್ಬೇಕು, ಅಂದ್ರೆ ಆಡಳಿತ ಪಕ್ಷವನ್ನು ಕಟ್ಟಿ ಹಾಕ್ಬೇಕು ಅನ್ನೋದು. ಜೊತೆಗೆ ನಿನ್ನೆ ನೀವು ಹೇಳಿದಂಗೆ ಜೆಡಿಎಸ್ ಸಹ ಒಂದು ಕೋರ್ ಕಮಿಟಿ ಸಭೆಯನ್ನು ಮಾಡಿದೆ. ಅದಾದ ಬಳಿಕ ಆ ಇವತ್ತು ಸಹ ಒಂದು ಆ, ನಾಳೆ ಅಥವಾ ನಾಡಿದ್ದು ಬಿಜೆಪಿ ಮತ್ತೆ ಜೆಡಿಎಸ್ ಸಮನ್ವಯ ಸಮಿತಿ ಮಾಡಿ ಮತ್ತೆ ಯಾವ ತರ ಹೋರಾಟ ಇರಬೇಕು, ಮತ್ತೆ ಒಂದ್ ವೇಳೆ ಏನಾದರೂ ರಾಜ್ಯ ಸರ್ಕಾರ ಕಾಂಪ್ಲಿಕೇಟೆಡ್ ಬಿಲ್ಗಳನ್ನ ಮಂಡನೆ ಮಾಡಕ್ಕೆ ಮುಂದಾದ್ರೆ ಅದ್ರ ಬಗ್ಗೆ ನಮ್ಮ ಹೋರಾಟಗಳು ಯಾವ ತರ ಇರಬೇಕು ಅನ್ನುವ ನಿಟ್ಟಿನಲ್ಲಿ ಅಂದ್ರೆ ವಿರೋಧ ಪಕ್ಷಗಳು ಒಂದು ರಾಜ್ಯ ಸರ್ಕಾರ ನಿಕ್ಕಟ್ಟಿಗೆ ಸಿಲುಕಿಸಲು ಮುಂದಾಗಿದೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಕೆಲವೊಂದಿಷ್ಟು ವಿಚಾರಗಳು ರಾಜ್ಯದಲ್ಲಿ ಆಗ್ತಕ್ಕಂಥ ಹಿಂದೂ ಪರ ಸಂಘಟನೆಗಳ ಕೊಲೆ ಆಗಿರ್ಬೋದು, ಮತ್ತೆ ಈ ಒಂದು ಕಳೆದ ಕೆಲವು ದಿನಗಳ ಹಿಂದೆ ಆಗಿರ್ತಕ್ಕಂಥ ಏಳು ಕೋಟಿ ರೂಪಾಯಿ ರಾಬರಿ ಆಗಿರ್ಬೋದು, ಮತ್ತೆ ಮುಂಗಾರಿ ಹಾನಿ ಅಂದ್ರೆ ಆ ಬೆಳೆ ಹಾನಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಐವತ್ತು ಸಾವಿರ ಕೋಟಿ ನಷ್ಟ ಆದ್ರೆ ಕೇವಲ ಸಾವಿರದ ಐನೂರು ಕೋಟಿ ನಷ್ಟ ಆಗಿದೆ ಅಂತ ಕೆಲವೊಂದಿಷ್ಟು ಸಚಿವರುಗಳು ಮತ್ತೆ ಖುದ್ದು ಕೆಲವೊಂದಿಷ್ಟು ಶಾಸಕರುಗಳು ಹೇಳಿದ್ರು. ಜೊತೆಗೆ ಸಚಿವರು ಯಾವುದೇ ಕಾರಣಕ್ಕೊಂದು ಹಾನಿ ಆದ ಪ್ರದೇಶಕ್ಕೆ ವಿಸಿಟ್ ಮಾಡಿದ್ರು. ಸೊ ಹೀಗೆ ರಾಜ್ಯ ಸರ್ಕಾರದ ಸಾಕಷ್ಟು ಸಾಲು ಸಾಲು ಒಂದು ಆ ಅಸ್ತ್ರಗಳು ವಿರೋಧ ಪಕ್ಷದ ಇದೆ. ಅದು ವಿರೋಧ ಪಕ್ಷದ ಯಾವ ತರ ಅದನ್ನ ರಾಜ್ಯ ಸರ್ಕಾರದ ಪ್ರಯೋಗಿಸ್ತವೆ, ರಾಜ್ಯ ಸರ್ಕಾರಕ್ಕೆ ಯಾವ ತರ ಒಂದು ಪ್ರತ್ಯುತ್ತರ ನೀಡಿದೆ. ಒಂದು ಎಂಟನೇ ತಾರೀಕು, ಯಾಕಂದ್ರೆ ಎಂಟನೇ ತಾರೀಕಿನ ದಿನ ಅಧಿವೇಶನ ಆರಂಭ ಆಗುತ್ತೆ. ಎಂಟು ಎಂಟನೇ ತಾರೀಕು ಅಧಿವೇಶನ ಆದ್ರೆ ಎಂಟನೇ ತಾರೀಕು ಅಧಿವೇಶನ ಆರಂಭ ಆದ್ರೆ ಕೇವಲ ಒಂದು ಡೈರೆಕ್ಟ್ ಆಗಿ ವಿಚಾರ ಬಗ್ಗೆ ಚರ್ಚೆ ಮಾಡಕ್ ಆಗಲ್ಲ. ಅಲ್ಲಿ ಆ ಒಂದು ಆರಂಭ ಅಧಿವೇಶನದ ಆರಂಭದ ಮೊದಲ ದಿನದಲ್ಲಿ ಏನ್ ಮಾಡ್ಲಾಗುತ್ತೆ ಅಂದ್ರೆ ಅಗಲಿದ ಗಣ್ಯರಿಗೆ ಈಗಾಗಲೇ ಒಂದು ದೇವರಾಜ್ ಆಗಿರ್ಲಿ, ಜೊತೆಗೆ ಮತ್ತೆ ಎಚ್ ವೈ ಮೇಟಿ ಆಗಿರ್ಲಿ, ಇವ್ರುಗಳು ನಿಧನ ಹೊಂದಿದಾರಲ್ಲ, ಅವರಿಗೆ ಒಂದು ಸಂತಾಪ ಸೂಚಿ ಅಂದ್ರೆ ಸಾಲು ಮರದ ತಿಮ್ಮಕ್ಕ ಇವುಗಳು ಯಾವಾಗ ಹಿರಿಯ ನಾಯಕರುಗಳು ಕೆಲವಷ್ಟು ಜನಗಳ ಸಂತ ಆ ಸಾವನ್ನಪ್ಪಿರ್ತಾರೆ ಅವರಿಗೆ ಸಂತಾಪ ಸೂಚನೆ ಸೂಚನೆ ಆದ ಮಾರನೇ ದಿನ ಒಂದು ಈ ಒಂದು ಅಂದ್ರೆ ಆ ಅಧಿವೇಶನ ಆರಂಭ ಆಗುತ್ತೆ. ಸೊ ಒಂಬತ್ತನೇ ತಾರೀಕಿಂದ ಅಸಲಿ ಅಧಿವೇಶನ ನಮ್ಮ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗಲಿದೆ ಲಾವಣ್ಯ.
ಓಕೆ, ಧನ್ಯವಾದ ವಿನೋದ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಈ ರೀತಿಯಾಗಿ ಇಂದು ನಡೆಯುವ ಸಂಪುಟ ಸಭೆಯಲ್ಲಿ ಏನು ಒಂದು ಬಿಲ್ ಅನ್ನ ಅನುಮೋದನೆ ಮಾಡಲು ಸಚಿವ ಸಂಪುಟದ ಜೊತೆ ಒಂದಷ್ಟು ಚರ್ಚೆಗಳನ್ನ ನಡೆಸಿ ಆನಂತರ ವಿಧೇಯಕವನ್ನ ರಾಜ್ಯ ಸರ್ಕಾರ ಮಾಡ್ಲಿದೆ ಇಲ್ವಾ, ಅಥವಾ ವಿಧೇಯಕದ ಬಗ್ಗೆ ಏನಾದ್ರೂ ಸ್ವಲ್ಪ ಡೌಟ್ಸ್ ಇದ್ರೆ ನಂತರ ಏನು ಒಂದಷ್ಟು ಚರ್ಚೆಗಳನ್ನ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತೆ ಇನ್ನೊಂದು ಮೀಟಿಂಗ್ ಅನ್ನ ನಡೆಸಿ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ವಿಧೇಯಕವನ್ನ ಮಂಡನೆ ಮಾಡಲಿದೆ.